ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪವರ್ಫುಲ್ಲಾಗಿರುವಂಥ ಹೇರ್ ಡೈ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿಗೆ 150 ಗ್ರಾಮ್ ಕೊಬ್ಬರಿ ಎಣ್ಣೆ ಸೇರಿಸಿದ್ದೀನಿ. ನಂತರ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಅಲೋವೆರಾ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಹಿಡಿ ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, 2 ಟೇಬಲ್ ಸ್ಪೂನ್ ಸಾಸಿವೆ ಈ ರೀತಿಯಾಗಿ ತರಿತರಿಯಾಗಿ ಕ್ರಷ್ ಮಾಡಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನಮಗೆ ರೆಡ್ ಆಗಿ ಇರುವಂಥ ಈರುಳ್ಳಿ ಇದ್ದರೆ ತುಂಬಾ ವರ್ಕ್ ಆಗುತ್ತೆ. ಇವಾಗ ಮಾರ್ಕೆಟಲ್ಲಿ ತುಂಬಾ ಇದೆ ನೋಡಿ ಫ್ರೆಂಡ್ಸ್. ಈ ಟೈಮಲ್ಲಿ ತಗೊಂಡು ನೀವು ಈ ರೀತಿ ಹೇರ್ ಕೇರ್ ಟಿಪ್ಸ್ ರೆಡಿ ಮಾಡ್ಕೋಬಹುದು. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ತೀರಾ ಕಪ್ಪಗೆ ಆಗೋ ಹಾಗೆ ಕುದಿಸ್ಬಾರ್ದು. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಆಯಲ್ ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಆಯಲ್ ರೆಡಿಯಾಗಿದೆ. ಇಲ್ಲಿ ನಾನು ಕಬ್ಬಿಣದ ಬೌಲ್ ತೊಗೊಂಡಿದ್ದೀನಿ. ಇದು ನಮಗೆ ಮಾರ್ಕೆಟಲ್ಲಿ ಸುಲಭವಾಗಿ ಸಿಗುತ್ತೆ. ಈ ರೀತಿ ಕಬ್ಬಿಣ ಬೌಲ್ ತಗೊಂಡ್ರೆ ನಾವು ಯಾವಾಗ ಬೇಕಾದರೂ ಹೇರ್ ಡೈ ಆಗಲಿ ಹೇರ್ ಆಯಿಲ್ ಆಗಲಿ ರೆಡಿ ಮಾಡ್ಕೋಬಹುದು. ನಾನು ರೆಡಿ ಮಾಡ್ಕೊಂಡಿರುವಂಥ ಆಯಲನ್ನು ಕಬ್ಬಿಣ ಬೌಲಿಗೆ ಸೋಸಿದ್ದೀನಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇರಲಿ. ಇವಾಗ ನಾನು ಇದಕ್ಕೆ 2 ಟೀ ಸ್ಪೂನ್ ಆಮ್ಲ ಪೌಡರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ 1 ಟೇಬಲ್ ಸ್ಪೂನ್ ಬ್ರಾಹ್ಮಿ ಪೌಡರ್ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಪ್ಯೂರ್ ಆಗಿರುವಂಥ ನ್ಯಾಚುರಲ್ ಆಗಿರುವಂಥ ಮೆಹಂದಿ 1 ಟೇಬಲ್ ಸ್ಪೂನ್ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಕಪ್ಪಗೆ ಆಗೋ ಹಾಗೆ ಕುದಿಸ್ಬೇಕು. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇವಾಗ ನಮಗೆ ಆಯಲ್ಲು ರೆಡಿ ಆಯಿತು. ಆಯಲ್ ಅಥವಾ ಹೇರ್ ಡೈ ಅನ್ಬೋದು. ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾದ ನಂತರ ನೀಟಾಗಿ 2 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ವಾವ್, ನೋಡಿ ಎಷ್ಟು ಶೈನಿಂಗ್ ಆಗಿ ರೆಡಿ ಆಗಿದೆ ಅಂತ. ಈ ರೀತಿ ನೀವು ಒಮ್ಮೆ ರೆಡಿ ಮಾಡಿ 15 ದಿನಕ್ಕಾಗುವಷ್ಟು ಇಡಬಹುದು. ಈ ಥರ ಕಂಟೈನರ್ಗೆ ಹಾಕಿ ಇಡಬೇಕು. ಇದಕ್ಕೆ ನಾವು ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ಸೇರಿಸೋದಿದೆ. ಇಲ್ಲಿ ನೋಡಿ, ನಾನು ಒಂದು ಎಗ್ ತೊಗೊಂಡಿದ್ದೀನಿ. ಯೆಲ್ಲೋ ಕಲರ್ ಸೇರಿಸಿದ್ರೂ ನಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಆದರೆ ತುಂಬ ಜಿಡ್ಡು ವಾಸನೆ ಬರುತ್ತಲ್ಲ, ಹಾಗಾಗಿ ನಾನಿಲ್ಲಿ ಯೆಲ್ಲೋ ಕಲರ್ ಸ್ಕಿಪ್ ಮಾಡಿ ವೈಟ್ ಮಾತ್ರ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಹೇರ್ ಡೈ ಅಪ್ಲೈ ಮಾಡೋದ್ರಿಂದ ಬೇಗ ಕೂದಲು ಬೆಳ್ಳಗಾಗೋದನ್ನು ತಡೆಗಟ್ಟುತ್ತೆ. ಮುಖ್ಯವಾಗಿ ಬಿಳಿ ಕೂದಲು ಆಗ್ತಾವಲ್ಲ, ಅದಕ್ಕೋಸ್ಕರ ನಾನಿವತ್ತು ಈ ಹೇರ್ ಡೈಯನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಕೂದಲನ್ನು ಎಷ್ಟು ಸ್ಮೂತಾಗಿ ಶೈನಿಂಗಾಗಿ ಬೆಳೆದಿವೆ ಅಂತ. ಜಾಸ್ತಿ ಕೂದಲು ಕೂಡ ಉದುರೋದಿಲ್ಲ. ಆದಷ್ಟು ನಾವು ಮಾರ್ಕೆಟಿನಿಂದ ತರುವಂಥ ಹೇರ್ ಡೈಯನ್ನು ಅವಾಯ್ಡ್ ಮಾಡಬೇಕು. ಯಾರಿಗೆಲ್ಲ ಇಷ್ಟ ಇರುತ್ತಲ್ಲ ಅವರು ಪೂರ್ತಿ ವಿಡಿಯೋ ನೋಡಿ ಉಪಯೋಗ ತಗೊಳ್ಳಿ. ಈ ಹೇರ್ ಡೈ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. 10 ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಅಪ್ಲೈ ಮಾಡಬಹುದು. ವಾರದಲ್ಲಿ ಒಂದು ಟೈಮ್ ಆದರೂ ನೀವು ಈ ಹೇರ್ ಡೈಯನ್ನು ಅಪ್ಲೈ ಮಾಡ್ಕೋಬೇಕು. ಈ ಹೇರ್ ಡೈ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದಿಲ್ಲ, ಕೂದಲು ಸ್ಮೂತಾಗಿ ಸಿಲ್ಕಿಯಾಗಿ ಶೈನಿಂಗಾಗಿ ಬೆಳೀತವೆ. ತಲೆ ಹೊಟ್ಟು ಕೂಡ ಆಗೋದಿಲ್ಲ. ನಾವು ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ನನ್ನ ಕೂದಲಿಗೆ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಡೈ ಕಡಿಮೆ ಆಯಿತು, ಹಾಗಾಗಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಆಯಲನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ತುಂಬಾ ಈಜಿ ಮೆಥಡಲ್ಲಿ ಹೇರ್ ಡೈಯನ್ನು ಶೇರ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲಲ್ಲ ಚೆಕ್ ಮಾಡಿ. ಈ ಹೇರ್ ಡೈ ಅಪ್ಲೈ ಮಾಡಿಕೊಂಡು 4 ತಾಸು ಬಿಡಿ. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಮಾಡ್ಕೊಂಡು ಆದ ನಂತರ ಯಾವುದೇ ರೀತಿ ಬಿಸಿಲಿಗಾಗಲಿ, ಫ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಸಹಿತ ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಈ ಹೇರ್ ಡೈ ಅಪ್ಲೈ ಮಾಡೋದ್ರಿಂದ ಕಂಪ್ಲೀಟಾಗಿ ಕೂದಲು ಉದುರೋದು ಕಡಿಮೆಯಾಗುತ್ತೆ, ಬಿಳಿ ಕೂದಲು ಆಗೋದು ಕೂಡ ಕಡಿಮೆಯಾಗುತ್ತೆ. ಆಲ್ರೆಡಿ ಬಿಳಿ ಕೂದಲು ಆಗಿದ್ದರೆ ಕ್ರಮೇಣವಾಗಿ ಕಪ್ಪಾಗುತ್ತೆ. ಕೂದಲು ರೇಷ್ಮೆ ಥರ ನೀಳವಾಗಿ, ಉದ್ದವಾಗಿ, ದಟ್ಟವಾಗಿ ಬೆಳೀತವೆ. ಹಾಗೆ ಎಲ್ಲರ ಗಮನವನ್ನು ನಿಮ್ಮ ಕಡೆ ಸೆಳೆಯುವ ಹಾಗೆ ಮಾಡುತ್ತೆ ಈ ಹೇರ್ ಡೈ. ವಾವು, ತುಂಬಾ ಸೂಪರಾಗಿದೆ ನೋಡಿ ಫ್ರೆಂಡ್ಸ್. ಒಮ್ಮೆ ಈ ರೆಮಿಡಿ ಟ್ರೈ ಮಾಡಿ. ಈ ಹೇರ್ ಡೈಯನ್ನು ಗಂಡ್ಮಕ್ಳು, ಹೆಣ್ಮಕ್ಳು ಪ್ರತಿಯೊಬ್ಬರು ಟ್ರೈ ಮಾಡಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಕಂಪ್ಲೀಟಾಗಿ ತಲೆ ಹೊಟ್ಟು ಕೂಡ ಕಡಿಮೆಯಾಗುತ್ತೆ. ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟನ್ನು ನಾವು ಅಪ್ಲೈ ಮಾಡೋದ್ರಿಂದ ಕಪ್ಪಗೆ ಇರುವಂಥ ಕೂದಲು ಕೂಡ ಮತ್ತೆ ಬೆಳ್ಳಗಾಗ್ತವೆ. ಹಾಗಾಗಿ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಫ್ರೆಂಡ್ಸ್, ನಾನು ತುಂಬ ಒಳ್ಳೆ ಒಳ್ಳೆ ಹರ್ಬಲ್ ಹೇರ್ ಆಯಿಲ್ ಹಾಗೆ ಸ್ಕಿನ್ ಕೇರ್ ರೆಮಿಡಿ ಕೂಡ ಶೇರ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲಲ್ಲ ಚೆಕ್ ಮಾಡಿ, ತುಂಬಾ ಉಪಯೋಗ ಇದೆ.
ನೋಡಿದ್ರೆಲ್ಲ, ನಾನು ಇದೇ ರೀತಿ ಒಳ್ಳೆ ಒಳ್ಳೆ herbal oil, herbal hair dye ಹಾಗೆ ಸ್ಕಿನ್ ಕೇರ್ ರೆಮಿಡಿ ಕೂಡ ಮನೆಯಲ್ಲೇ ಮಾಡ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಯಾವುದಾದ್ರೂ ನಿಮಗೆ ಬೇರೆ ವಿಡಿಯೋ ಬೇಕು ಅಂದರೂ ಕೂಡ ನನಗೆ ಕಮೆಂಟ್ ಮಾಡಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಸಿಗುತ್ತೆ. ಇದೇ ರೀತಿ ಹೊಸ ಹೊಸ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಧನ್ಯವಾದಗಳು.